बोलो भारत माता की, बोलो भारत माता की। वंदे वंदे वंदे। बोलो भारत माता की। महात्मा गांधी जी की, सरदार वल्लभ भाई पटेल की। बोलो भारत माता की। गण मंಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. बोलो भारत माता के, बोलो भारत माता के। वंदे वंदे। महात्मा गांधी जी की, जवाहरलाल नेहरू जी की, सुभाष चंद्र बोस की, वल्लभ भाई पटेल की।
ವಿಜಯ ಸೇನೆಯ ಕೃಷ್ಣಪ್ಪನವರು ಹಾಗೂ ಇನ್ನು ಹಲವಾರು.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಇವತ್ತು ದಿವಸ ಕಸ್ತೂರಿ ಕನ್ನಡರ ಕನ್ನಡಿಗರ ವೇದಿಕೆಯ ವತಿಯಿಂದ ಈ ಲಿಂಗದೀರನಹಳ್ಳಿ ಗ್ರಾಮದ ಡಿ ಗ್ರೂಪ್ ಬಡಾವಣೆಯಲ್ಲಿ ನಮ್ಮ ಗೌರವ ಅಧ್ಯಕ್ಷರ ಆದಿಯಾಗಿ ಹಾಗೂ ಸೆಕ್ರೆಟರಿಗಳ ಆದಿಯಾಗಿ, ಪದಾಧಿಕಾರಿಗಳ ಆದಿಯಾಗಿ ಇವತ್ತು ದಿವಸ ಈ ಸರ್ಕಲ್ನಲ್ಲಿ ನಾವು ಇವತ್ತು ದಿವಸ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಆದಂಥ ವಾರ್ಡ್ ಅಧ್ಯಕ್ಷರಾದಂಥ ಕುಮಾರ್ ಅವರು ಇರ್ಬೋದು, ಮಹಿಳಾ ಅಧ್ಯಕ್ಷರಾದಂಥ ರಾಜೇಶ್ವರಿ ಇರ್ಬೋದು, ಹಾಗೂ ಎಲ್ಲ ಕಾರ್ಯಕರ್ತರ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ಅಂಗಡಿ ಮುಂಗಟ್ಟಿನ ಗ್ರಾಹಕರು ಎಲ್ಲರೂ ಸೇರಿ, ಮಾಲೀಕರು ಎಲ್ಲರೂ ಸೇರಿ ಇವತ್ತು ದಿವಸ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅದ್ದೂರಿಯಾಗಿ ಕಸ್ತೂರಿ ಕನ್ನಡಿಗರ ವೇದಿಕೆ ವತಿಯಿಂದ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇದು ನಮ್ಮ ಜವಾಬ್ದಾರಿ. ನಮ್ಮ ಭಾರತಾಂಬೆಯ ಮಕ್ಕಳಾಗಿ ನಾವೆಲ್ಲ ಹುಟ್ಟಿರ್ತಕ್ಕಂಥದ್ರಿಂದ ನಾವು ಇವತ್ತು ದಿವಸ ನಮ್ಮ ನಮ್ಮ ಕರ್ತವ್ಯ ಅಂತ ಹೇಳಿ ನಾವು ಎಲ್ಲರೂ ಕೂಡ ಡೊಂಕ ಕಟ್ಟಿ ನಾವು ಈ ಕ- ಇವತ್ತು ದಿವಸ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ನಮ್ಗೆ ಸ್ವಾತಂತ್ರ್ಯ ತಂದುಕೊಡ್ಲಿಕ್ಕೆ ನಮ್ಮ ಹೋರಾಟ ಮಾಡಿದಂಥ ಮಹಾ ಆ, ಪುಣ್ಯಾತ್ಮರು ಏನು ಇವತ್ತಿನ ದಿವಸ ಎಲ್ಲ ತಮ್ಮ ಬಲಿದಾನವನ್ನು ಕೊಟ್ಟು ಅವರ ಏನು ಸಾಧನೆಗಳನ್ನೆಲ್ಲವನ್ನು ಕೂಡ ಇವತ್ತು ದಿವಸ ನಾವು ಆ, ಮರುಗಳಿಸ್ತಾ ಅವರ ಆ, ಎಲ್ಲರನ್ನೂ ಕೂಡ ಮರುಗಣಿಸ್ತಾ ಅವರ ಆತ್ಮಕ್ಕೆ ಶಾಂತಿ ಸಿಕ್ಲಿ ಅಂತೇಳಿ ನಾವೆಲ್ಲರೂ ಕೂಡ ಇವತ್ತು ದಿವಸ ಅವನ್ನೆಲ್ಲ ಸ್ಮರಣೆಯನ್ನು ಮಾಡ್ತಾ ನಾವು ಅವ್ರಿಗೆಲ್ಲರಿಗೂ ಕೂಡ ಆ, ಇವತ್ತು ದಿವಸ ನಮ್ಮ ಮಕ್ಕಳುಗಳಿಗೆ, ಮರಿಗಳಿಗೆ ಎಲ್ಲರಿಗೂ ಕೂಡ ಇವತ್ತು ಅವರ ವಿಚಾರಗಳನ್ನ ತಿಳಿಸ್ತಾ ಈ ಆಚರಣೆಯನ್ನ ಇವತ್ತು ದಿವಸ ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಕೆ ಎಂ ಮಾಸ್ತಿ ಕರಿಗೌಡ ಅಂತೇಳಿ ಕಸ್ತೂರಿ ಕನ್ನಡಿಗರ ವೇದಿಕೆಯ ಅಧ್ಯಕ್ಷರು.
ಆ, ಏನ್ ಏನಪ್ಪಾ ಅಂದ್ರೆ ನಮ್ ಗಾಂಧೀಜಿ ಇವತ್ತು ಹೆಣ್ಣು ಮಕ್ಳಿಗೆ ಹೊರ ಓಡಾಡಕ್ಕೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಮಧ್ಯರಾತ್ರಿ. ಇದುವರೆಗೂ ಹಾಗೆ ನಡ್ಕೊಂಡು ಹೋಗ್ತಾ ಇದೆ. ಅದೇ ತಿ ಅದೇ ತರ ಈಗ ಈಗ ಏನಿದ್ದಾರೆ ಪ್ರಧಾನಿ ಆಗಿರ್ಬೋದು, ಎಲ್ಲರೂ ಆಗಿರ್ಬೋದು, ಅದೇ ಸ್ವಾತಂತ್ರ್ಯನ ಮುಂದುವರಿಸ್ಕೊಂಡು ಎಲ್ಲರೂ ಹೋಗ್ಬೇಕು ಅನ್ನೋದೇ ನನ್ನ ಆಸೆ. ಆ ಗಾಂಧೀಜಿ ತಂದ್ಕೊಟ್ಟಿರೋದು ಈ ಸ್ವಾತಂತ್ರ್ಯವನ್ನ ಮುಂದುವರಿಸ್ಕೊಂಡು ಅದ್ದೂರಿಯಾಗಿ ಇಷ್ಟು ಜನ ಸ್ವಾತಂತ್ರ್ಯೋತ್ಸವ.
ಇವತ್ತು ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ದಿನದಲ್ಲಿ ಬಲಿದಾನವಾಗಿ ಹಲವಾರು ಮಹನೀಯರನ್ನು ನಾವು ಜ್ಞಾಪಿಸ್ಕೊಳ್ತಾ ಇದ್ದೇವೆ. ಇವತ್ತು ನಮ್ಮ ಸವಿಲು ನಮ್ಮ ಮಹಾತ್ಮ ಗಾಂಧೀಜಿಯವರಾಗ್ಬೋದು, ನೆಹರು ಆಗ್ಬೋದು, ಇವತ್ತು ಸರ್ದಾರ್ ವಲ್ಲಭಾಯಿ ಪಟೇಲರು ಆಗ್ಬೋದು, ಇನ್ನು ಹಲವಾರು ಮಹನೀಯರ ಜೊತೆಗೆ ಪ್ರತಿ ಹಳ್ಳಿಯಲ್ಲಿಯೂ ಕೂಡ ಹಲವಾರು ಹಿರಿಯ ತಲೆಗಳನ್ನ ನಾವು ನೋಡ್ತಾ ಇರ್ತೀವಿ. ಅವರೆಲ್ಲರೂ ಕೂಡ ಹೋರಾಟ ಮಾಡಿ ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದಿನೋತ್ಸವವನ್ನು ಕೊಟ್ಟಿದ್ದಾರೆ ಅಂತ ಅಂದ್ರೆ ಇದು ಹೆಮ್ಮೆಯ ವಿಷಯವಾಗಿದೆ. ಇಂಥ ವಿಷಯದಲ್ಲಿ ಇನ್ನೂ ಒಂದು ವಿಶೇಷ ಅಂತ ಅಂದ್ರೆ, ಇವತ್ತು ನಾವು ವಿಶೇಷವಾಗಿ ಇವತ್ತಿನ ಯುವಜನತೆಗೆ ತಿಳಿಸ್ಬೇಕಾಗಿರ್ತಕ್ಕಂಥ ವಿಷಯ ಅಂದ್ರೆ, ಇವತ್ತು ನಾವು ಸಂಸ್ಕೃತಿಯನ್ನ ಕಲಿಸ್ಬೇಕಾಗಿದೆ. ನಮ್ಮ ದೇಶದ ಒಂದು ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಯುವಜನತೆ ಯಾವುದೋ ಒಂದು ದಾರಿ ತಪ್ಪೋ ರೀತಿಯಲ್ಲಿ ಆಗದ ಹಾಗೆ ಇಂಥ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಹೇಳ್ತಕ್ಕಂಥದ್ದಂದ್ರೆ, ನಾವು ಯಾವತ್ತಿಗೂ ಕೂಡ ಸಂಸ್ಕೃತಿಯನ್ನ ಕಲಿಸ್ಬೇಕು. ಒಂದು ಎಲ್ಲಾ ಜಾತಿ ಮತ ಪಂಥಗಳನ್ನ ದೂರ ಮಾಡಿ ನಾವೆಲ್ಲ ಒಂದೇ ತಾಯಿಯ ಮಕ್ಕಳ ಹಾಗೆ ಈ ಒಂದು ಸ್ವಾತಂತ್ರ್ಯ ದಿನೋತ್ಸವ ದಿನದ ದಿನದ ಅಂಗವಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಲ್ಲಿ ಈ ದೇಶವನ್ನ ಮುನ್ನಡೆಸಬೇಕು ಅಂತೇಳಿ ಈ ಮೂಲಕ ಈ ಒಂದು ಏನು ಈ ಡಿ ಗ್ರೂಪ್ ಒಂದು ವಿಶೇಷವಾಗಿ ಇಲ್ಲಿ ಹಲವಾರು ನಾಗರಿಕರು ಕೂಡ ಇವತ್ತು ಈ ಒಂದು ದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದೀವಲ್ಲ, ಇಂದಿನ ದಿನದಲ್ಲಿ ಈ ಒಂದು ಮಾತನ್ನು ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.